ಹಾಗೂ ಐದ್ ಸಾವಿರ ರೂಪಾಯಿ ಏನು ಲೋಪದೋಷ ಆಗೈತಿ, ಅದನ್ನ ತಾತ್ಕಾಲಿಕವಾಗಿ ಸರಿಪಡಿಸಿ ಅದನ್ನ ನೀವು ಡಿಸೆಂಬರ್ದಾಗ ಹಾಕನಂದರಿ. ಮುಂದಿನ ತಿಂಗಳು ಏನ್ ನೋಡಿದ್ರ ರೊಕ್ಕ ಎಲ್ಲಾರು ಖಾತೆಗೆ ಜಮಾ ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ನಾವು ಮತ್ತೆ ನಾವ್ ಇದೇ ರೀತಿ ಬೀದಿಗೆ ಬರತ್ತೀವೋ, ಮತ್ತೆ ಹೋರಾಟ ಮಾಡತ್ತೀವೋ, ಬೆಂಗಳೂರಿಗೆ ಹೋಗತ್ತೀವೋ, ಎಲ್ಲಾ ಕಡೆ ಹೋಗೋರ ನಾವು. ಮಾನ್ಯ ಜವಳಿ ಅಧಿಕಾರಿಗಳ ಒಂದೆರಡು ಮಾತುಗಳನ್ನ ಹೇಳಬೇಕಾಗಿ ವಿನಂತಿ.
ಎಲ್ಲ ಗುರು ಹಿರಿಯರಿಗೆ ಹಾಗೂ ನನ್ನ ನೇಕಾರ ಬಾಂಧವರಿಗೆ ಎಲ್ಲ ನನ್ನ ಗುರು ಹಿರಿಯರಿಗೆ ಹಾಗೂ ನನ್ನ ನೇಕಾರ ಬಾಂಧವರಿಗೆ ನಮಸ್ಕಾರಗಳು. ಈಗ ತಮ್ಮ ಬೇಡಿಕೆಯದ್ದು ಏನು ಮನವಿ ನಮಗೆ ಕೊಟ್ರೆ ಅದನ್ನು ನಾವು ಕಳಿಸಿ ಅದಕ್ಕೆ ಏನು ಸರಿದೂಗಿಸುವಂತ ಪ್ರಯತ್ನವನ್ನು ಮಾಡ್ತೀವಿ. ದಯವಿಟ್ಟು ತಮ್ಮ ಮನವಿಯನ್ನು ಇಲಾಖೆಗೆ ಇದು ಕೊಡ್ರಿ. ಅದ್ರ ಪ್ರಕಾರ ಏನ್ ಅದಕ್ಕೆ ಸಾಧ್ಯ ಸಾಧ್ಯತೆ ನೋಡಿ ಎಲ್ಲಾ ಕರೆಕ್ಟ್ ಸರಿದೂಗಿಸುವಂತ ವ್ಯವಸ್ಥೆ ಮಾಡಿ. ಅದಕ್ಕೆ ದಯವಿಟ್ಟು ದಯವಿಟ್ಟು ತಾವುಗಳು ಈ ತರ ಇದು ಮುಷ್ಕರವನ್ನು ಬಿಟ್ಟು ಆ ಮುಷ್ಕರವನ್ನು ಬಿಟ್ಟು ಸಹಕಾರ ಕೊಡ್ರಿ. ಇದು ನನ್ನ ಕಳಕಳಿಯ ವಿನಂತಿ ಇಲಾಖೆಯ ಕಡೆಯಿಂದ ಹಾಗೂ ನನ್ನ ಕಡೆಯಿಂದ. ದಯವಿಟ್ಟು ಈ ಮುಷ್ಕರವನ್ನು ನಿಲ್ಲಿಸಿ. ಸದಾ ನೋಡಿ, ಇಲಾಖೆ ಇಲಾಖೆ ತಮ್ಮ ಜೊತೆನೇ ಇರ್ತದೆ.
ಈಗ ಒಮ್ಮೆ ಮಾಡಿದ ಹೊಯ್ಕೋತ ಹೊಂಟತಿ.
ತಮಗ್ ಬಿಟ್ಟು ನಾವಿಲ್ಲ, ನಮಗ್ ಬಿಟ್ಟು ನೀವಿಲ್ಲ. ಹಾ ಇಲಾಖೆ ನಿಮ್ ಜೊತೆನೇ ಇರ್ತದೆ. ಏನೋ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಯಾವ್ದಾರ ಕೆಲಸದಲ್ಲಿ ಆಗಿರ್ಬಹುದು, ಅದನ್ನು ಸರಿದೂಗಿಸುವ. ಹಾ ಅದಕ್ಕೆ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ, ದಯವಿಟ್ಟು ಮುಷ್ಕರವನ್ನು ಬಿಟ್ಟು ಇದು ಮಾಡಿ ಸಹಕಾರ ಕೊಡಿ.
ಈಗ ನಾವು ಧನ್ಯವಾದಗಳು ನಮ್ಮ ಜವಳಿ ಅಧಿಕಾರಿಗಳಿಗೆ. ನಾವು ಒಂದು ವಿನಂತಿ ಮಾಡ್ತೀವಿ ಸರ್ ಸಾಹೇಬ್ರ, ನಿಮ್ಮಲ್ಲಿ ನಮ್ಮ ಪರಿಸ್ಥಿತಿ ಈಗಾಗಲೇ ನೀವು ಕೈಮಾಗ ನೋಡೇರಿ. ಕೈಮಾಗ ಇಪ್ಪತ್ತೈದು ಸಾವಿರ ಐವತ್ ಸಾವಿರ ಇದ್ದಿದ್ದು ಈಗ ಹತ್ತ ಹದಿನೈದಕ್ಕೆ ಬಂದವು.
ಮುಗಿಲ ಅವ್ರದ್ದು ಕೇಳಕ್ರೆ.
ಈಗ ಪವರ್ ಲೋನ್ದಾವ್, ಪವರ್ ಲೋನ್ದು ಕೆಟಗೇರಿ ನೀವು ಈಗಾಗಲೇ ಕೈಮಾಗದ ಜೋಡಿ ತಗೊಂಡಿಲ್ಲ. ತಾವು ಕೂಡ ಇದನ್ನು ಪ್ರಸ್ತಾಪನೆ ಮಾಡಿ. ಈಗ ನೋಡ್ರಿ, ಮುನ್ಸಿಪಾಲ್ಟಿ ಮೆಂಬರ್ ಆಗ್ಬೋದು, ಎಂ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ಪಿ ಎಂ ಆಗ್ಬೋದು. ಆ ನಮ್ಮ ಮುತ್ಯ ಕೈಮಾಗ ನೇಯ್ತಿದ್ದ, ನಾ ಪವರ್ ಲೋನ್ ಬಂದಾನಿ. ನಮ್ಮನ್ನ ಯಾಕೆ ನೀವು ಸರ್ಕಾರದ ಕೆಟಗೇರಿ ಒಳಗೆ ತಗೊಳಂಗಿಲ್ಲ? ಸರ್ಕಾರದ ಯೋಜನೆಗಳನ್ನ ನಮ್ಮನ್ನ ಯಾಕೆ ಪವರ್ ಲೋನ್ದವ್ರಿಗೆ ಕೊಡಂಗಿಲ್ಲ? ಕೈಮಾಗದವ್ರಿಗೆ ತ್ರೀ ಪರ್ಸೆಂಟ್ ಬಡ್ಡಿ ಕೊಟ್ಟಾರಿ. ಹಾ ಇಂಟರ್ ಎಲ್ಲ ನ್ಯಾಷನಲ್ ಬ್ಯಾಂಕ್ ದಿಂದ. ನಮಗ ನಾವು ಒಂದು ಫೈನಾನ್ಸ್ ದಿಂದ ಮೂವತ್ ಸಾವಿರ ರೂಪಾಯಿ ಲೋನ್ ಸಿಗಂಗಿಲ್ಲ. ಪಿಗ್ಮಿ ಮಾಡಿ ಅದು ಕೊಡ್ರಿ ಅಂದ್ರು ಯಾವ ಕೊಡಂಗಿಲ್ಲ. ನಮ್ಮ ನೇಕಾರರ ಪರಿಸ್ಥಿತಿ ಬಹಳ ಚಿಂತಾಜನಕ ಐತ್ರಿ ಸರ. ದಯಮಾಡಿ ರಾಜ್ಯದೊಳಗ ಸ್ವತಂತ್ರ ಸಿಕ್ಕ ಮೇಲ್ತ ಪೂರ್ವದಿಂದ ನಮ್ಮ ಜವಳಿ ಇಲಾಖೆ ಉತ್- ಉದ್ಭವ ಆಗೈತ್ರಿ. ಏನ್ ಈ ನಡಬಾರ್ಕ ಉದ್ಭವ ಆಗಿದ್ದಲ್ಲ. ದಯಮಾಡಿ ತಾವು ಹೆಚ್ಚಿನ ಗಮನವನ್ನು ತಗೊಂಡು ತಮ್ಮ ಶ್ರೇಯಸ್ಸನ್ನು ಇದಕ್ಕೆ ಬಹಳ ಸಂಪೂರ್ಣವಾಗಿ ಬೆಂಬಲಿಸಿ ನಮ್ಮ ನೇಕಾರರಿಗೆ, ಪವರ್ ಲೂಮ್ ನೇಕಾರರಿಗೂ ರಾಷ್ಟ್ರೀಕೃತ ಬ್ಯಾಂಕಿನೊಳಗೆ ಜೀರೋ ಪರ್ಸೆಂಟ್ ದಂಗ ಬಡ್ಡಿಯನ್ನ ಕೊಡ್ಬೇಕಂತೇಳಿ ನಾವು ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ರೈತರಿಗೆ ಬೆಣ್ಣೆ, ನೇಕಾರರಿಗೆ ಸುಣ್ಣ, ಇದನ್ನ ನೀವು ಬಂದ್ ಮಾಡ್ರಿ. ಎಲ್ಲ ಅಧಿಕಾರಿಗಳಾತ್ರಿ, ನಾವು ರಾಜಕಾರಣಿಗಳಿಗೂ ಹೇಳ್ತೀವಿ. ಯಾಕಂದ್ರೆ ಮೂರು ತಿಂಗಳ ಹೆಂಡ್ರ ಮಕ್ಕಳ ಅವ್ವ ಅಪ್ಪನ ಬಿಟ್ಟು ಅವ್ರು ಮುಗುಳಿ ತೊಳೆದಿರ್ತೀವಿ ರಾಜಕಾರಣಿಗಳದ. ಅವ್ರದ್ದು ಏನ್ ಬಿಡ.
ಬಾರಿ ಇಲ್ಲ ನಮಗ. ನಾವು ಎಲ್ಲಾ ಮನಿ ಮಠ ಬಿಟ್ಟು ಹೋರಾಟ ಮಾಡಿ ಅವ್ರನ್ನ ಜೈ ಅಂದಾಗ ಅವ್ರು ಹೋಗಿ ವಿಧಾನಸೌಧನ್ಯಾಗ ಕೂತಾರ. ಹಂಗ ಏನ್ ಹೋಗಿ ಕೂತಿಲ್ಲ ಅವ್ರು. ಅವ್ರಿಗೆ ಏನಾಗೈತಿ, ಎ ಸಿ ರೂಮ್ನ್ಯಾಗ ಕೂತ್ ಕೂತ ನಿಮಗೆ ಎ ಸಿ ರೂಮ್ನ್ಯಾಗ ಕೂತ್ ಕೂತ ನಮ್ಮ ನೇಕಾರರ ಪರಿಸ್ಥಿತಿನ ಮರ್ತ್ ಬಿಟ್ಟಾರ ನೀವು. ದಯಮಾಡಿ ನಾವು ನಿಮಗೆ ಮತ್ತೊಮ್ಮೆ ವಿನಂತಿ ಮಾಡ್ತೀವಿ, ಇದನ್ನ ಏನೈತಿ ಭೇದ ಭಾವವನ್ನ ಮರಿಬೇಕು. ನಮ್ಮ ನೇಕಾರರಿಗೆ ಈ ಐದ್ ಸಾವಿರ ರೂಪಾಯಿ ನೇಕಾರ ಸಮ್ಮಾನದ ತಾತ್ಕಾಲಿಕವಾಗಿ ಸುದ್ದ ಆಗ್ಲೇಬೇಕು ಸರ. ಇದನ್ನ ನೀವು ಜವಾಬ್ದಾರಿ ತಗೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ಸಚಿವರ ಗಮನಕ್ಕೆ ತಗೊಂಡ್ಬರ್ಬೇಕು. ನೇಕಾರ ಮುಖಂಡರನ್ನ ನೀವು ಜಿಲ್ಲಾಧಿಕಾರಿಗಳ ಕಚೇರಿ ಒಳಗೆ ಒಂದು ಸಭೆ ಆಯೋಜನೆ ಮಾಡ್ರಿ, ನಾವು ಬರ್ತೀವಿ. ನೀವು ಒಟ್ಟ ಕೂತ ನೀವು ಯೋಜನೆ ಜಾರಿ ಮಾಡಬೇಡ್ರಿ. ನಿಮಗೆ ನೇಕಾರಿಕೆ ಬದಲು ಏನೂ ಗೊತ್ತಿರಂಗಿಲ್ಲ. ನೀವು ಎ ಸಿ ರೂಮ್ನ್ಯಾಗ ಕೂತು ಯೋಜನೆ ಮಾಡ್ತೀರಿ, ಅವು ಹಳೆ ಗಟ್ಟ ಪ್ರಿಂಟ್ ಹಾಕಾವು, ನೇಕಾರ ಮನೆಗೆ ಒಂದ್ ಬರಂಗಿಲ್ಲ. ಐದು ಸಾವಿರ ರೂಪಾಯಿನ ಇವನ್ನೆಲ್ಲ ದೇಗಲ ಹತ್ತಿ ಹೋಗೈತಿ ಈಗಾಗ್ಲೇ. ಅದನ್ನ ಎರಡ್ ಸಾವಿರ ರೂಪಾಯಿ ಯಡಿಯೂರಪ್ಪನವ್ರು ಮಾಡ್ರು, ಅದನ್ನ ಗುದ್ದಾಡಿ ಅಂಗಿ ಹರ್ಕೊಂಡು ಕಾಲಾಗಿನ ಚಪ್ಪಲ್ ಹರ್ಕೊಂಡು ಐದ್ ಸಾವಿರ ರೂಪಾಯಿ ತಂದಿವು. ಆ ಐದ್ ಸಾವಿರ ರೂಪಾಯಿದಾಗೂ ಮತ್ತೆಲ್ಲ ಹೇಳ್ರಾಡಿ ಹಿಡಿಸ್ಬಿಟ್ಟಾರ ಎಲ್ಲ ಒಯ್ಯ ಅಂತ ಹೇಳಿ. ಅದು ಇಲ್ಲ ಇದು ಇಲ್ಲ, ಏತಿ ಎಣ್ಣೆ ಏತಿ ಬೈಕೊಂಡ್ಬಿಡುದು ನಾವ್ ಎಲ್ಲಾರು ಮುಂದೆ.
ಅರ್ಧ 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 ಬರ್ರಿ.
ದಯಮಾಡಿ ನಾವು ವಿನಂತಿ ಮಾಡ್ತೀವಿ ನೋಡ್ರಿ, ಇಲ್ಲಿರ್ತಕ್ಕಂಥವ್ರು ಭಯಂಕರ ಆರ್ಥಿಕ ಪರಿಸ್ಥಿತಿ ತೊಂದರೆ ಐತಿ ಸರ್. ನಾವು ವಾರ ಹತ್ತು ಸೀರೆ ನೇಯ್ ಅಂದಾರ ನಮ್ಮ ಮಾಲಕರು. ಮಾಲಕರು ಭೀಮ್ ಕೊಡುದು ಬಿಟ್ರಂದ್ರ ನಮ್ ಹೆಂಡ್ರ ಮಕ್ಕಳ ನಮ್ ತಂದೆ ತಾಯಿ ಮಕ್ಕಳು ನಾವು ಉಪವಾಸ ಇರುದಾಕತಿ. ಅಂತ ಪರಿಸ್ಥಿತಿ ನೇಕಾರಿಕೆ ಒಳಗ ಐತಿ. ನೇಕಾರರನ್ನ ಬದುಕಿಸುವುದು ಶಕ್ತಿ ನಿಮ್ಗೆ ಅಧಿಕಾರಿಗಳಿಗೆ ಐತಿ. ಅಧಿಕಾರಿಗಳು ರಾಜಕಾರಣಿಗಳ ಕಣ್ಣು ತೆರಸ್ರಿ. ನೀವು ಎಲ್ಲರೇ ಮೈ ಮರೆತ್ರಿ ಅಂದ್ರ ನಿಮ್ಮ ಕಣ್ಣ ಅಧಿಕಾರಿ ರಾಜಕಾರಣಿಗಳ ಕಣ್ಣ ನಾವು ತಗ್ಸುದಾಕತಿ. ಇದು ನಿಮಗೆ ಈ ಹೋರಾಟ, ಈ ವಿನಂತಿ ಮಾಡ್ತೀವಿ ಈ ಹೋರಾಟದ ಮುಖಾಂತರ. ದಯಮಾಡಿ ಇನ್ ಎಲ್ಲದಕ್ಕೂ ವಿರಾಮ ಹೇಳಿ ಮಾನ್ಯ ನಮ್ಮ ತಹಶೀಲ್ದಾರ್ ಸಾಹೇಬರು ಬಂದಾರು, ಇನ್ನು ಮನವಿ ಕೊಡೋನು. ಈಗಾಗಲೇ ಪಿ ಎಸ್ ಐ ಮೇಡಮ್ ನಮಗೆ ಅವಕಾಶ ಬಳೋತ ಕೊಟ್ಟ ನಾವು ಇಲ್ಲಿ ಕುಂಡಿರ್ತೀವಿ ಅಂತ ಹೇಳಿ ಪರ್ಮಿಷನ್ ತೆಗ್ಸಿದ್ದಿಲ್ಲ, ಮನವಿ ಕೊಡ್ತೀವಿ ಅಂತ ಕೊಟ್ಟಿದ್ರು. ಆದ್ರೂ ನೇಕಾರ ಪರಿಸ್ಥಿತಿ ನೋಡ್ಲಾರ್ಕ ಅವರು ಕೂಡ ಸಹಕಾರ ಮಾಡ್ಯಾರು. ಅವ್ರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆಯನ್ನು ಹೊಡೀರಿ. ನಮ್ಮ ಪಿ ಎಸ್ I ಮೇಡಮ್ಗೆ ಸಹಕಾರ ಐತಿ. ಇನ್ನು ಮನವಿ ಕೊಡುವ ವ್ಯವಸ್ಥೆ ಮಾಡೋನು.
ಅನ್ನಾರ ಅಲ್ಲಿ ಹೆಣ್ಮಕ್ಳು ನಿಂತಾರ, ನೀವು ಒಂದು ಸೈಡ್ ಸರ್ರಿ, ಸ್ವಲ್ಪ ಸರ್ರಿ, ಅಲ್ಲಿ ಮುಂದೆ ಬರ್ರಿ ನೀವು ಹೆಣ್ಮಕ್ಳು ನಿಂತಾಗ. ಯಾಕಂದ್ರೆ ಈ ಹೋರಾಟಕ್ಕೆ ಅವರು ಪಾಲ್ಗೊಂಡಾರು. ದಯವಿಟ್ಟು ನಾ ತಹಸೀಲ್ದಾರ್ ಸಾಹೇಬರಿಗೆ ಬರ್ರಿ,
ಹೆಣ್ಮಕ್ಳು ಮುಂದೆ ಬರ್ರಿ, ನೇಕಾರ
ಮಡ್ಕಪುರ ಅವರು ಬರ್ರಿ,
ನೀವು ಬಾಳ ಬರ್ರಿ.
ಸ್ವಲ್ಪ ಅಲ್ಲೇ ಕೊಂಡ್ರಿ, ಆ ಭಾಗದಾಗ ಬರ್ತಾರ, ಸ್ವಲ್ಪ ಸೈಡ್ ಸೈಡ್ ಆಗಿ
ಅಲ್ಲೇ ಮಗಲ್ ಕರಿ ಒಂದಿಟ್ಟ ಅಲ್ಲೇ ಸರಿ, ಅಲ್ಲೇ ಬರ್ರಿ ಬರ್ರಿ ಹೋಗ್ಬರ್ರಿ. ಗಾಡಿ ಬರ್ರಿ, ಗಾಡಿ ಮುಂದೆ ಬರ್ರಿ, ಮುಂದೆ ಬರ್ರಿ.
ರಾಷ್ಟ್ರೀಯ ನೇಕಾರ ಸೇವಾ ಸಂಘಕ್ಕೆ, ರಾಷ್ಟ್ರೀಯ ನೇಕಾರ ಸೇವಾ ಸಂಘಕ್ಕೆ ಜೈ ನೇಕಾರ, ಜೈ ನೇಕಾರ. ಬಾಕಿ ಕಟ್ಟಂಗಿಲ್ಲ, ಈಗ ನಮ್ಮ ಮನವಿ ಸ್ವೀಕರಿಸಿದಂತ ತಹಸೀಲ್ದಾರ್ ಸಾಹೇಬರು ಒಂದು ನಾಲ್ಕು ಮಾತುಗಳನ್ನು ನಮ್ಮ ನೇಕಾರನ ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿ.